ಎಲ್ಲರಿಗೂ ನಮಸ್ಕಾರ. ನಮ್ಮ ಹೊಸಬೆಳಕು ಯೂಟ್ಯೂಬ್ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋ ಏನಂದರೆ, ನಮಗೆಲ್ಲರಿಗೂ ಗೊತ್ತಿದೆ, ಕನ್ನಡ ಚಿತ್ರರಂಗದ ನಟ, ಅಭಿನಯ ಚಕ್ರವರ್ತಿ ಅಂತ ಕರೆಸಿಕೊಳ್ಳುವಂತಹ ಸುದೀಪ್ ಸರ್ ಅವರ 52ನೇ ವರ್ಷದ ಬರ್ತ್ಡೇ ನಿನ್ನೆ ಆಯಿತು. ಎಲ್ಲ ಅಭಿಮಾನಿಗಳು ಸೇರಿ ನಮ್ಮ ಊರಲ್ಲಿ ಸುದೀಪ್ ಸರ್ ಅವರ ಬರ್ತ್ಡೇಯನ್ನು ಆಚರಣೆ ಮಾಡಿದರು ನಿನ್ನೆ. ಆ ವಿಡಿಯೋ ಇದಾಗಿದೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ.
ಸುತ್ತ ಎಲ್ಲ ಇರ್ತೈತಿ. ಒಬ್ಬರದೇ ಒಂದು ಸುತ್ತ
ಡಿ ಏನ್ರಿ
ಸುತ್ತ ಎಲ್ಲ ಮನೆ.
ಸುತ್ತ ಎಲ್ಲ. ಡಿ ಕಿಡಿಸಿ ಏನ್ರ ಮಾಮ್ ಕಟ್ಸೇಸ್ಕೊಂತ.
<laughs>